ಹಾಯ್ ಫ್ರೆಂಡ್ಸ್, ಇವತ್ತು ವ್ಲಾಗ್ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಲಿಲ್ಲ, ಸಂಜೆ ಸ್ಟಾರ್ಟ್ ಮಾಡಿದೆ. ಬಟ್ಟೆ ವಾಶ್ ಮಾಡೋಣ ಅಂತ ಬಂದೆ. ಬೆಳಗ್ಗೆನೇ ನೆನೆ ಹಾಕಿದ್ದೆ, ಬಿಸಿಲಿತ್ತು, ಸಂಜೆ ತೊಳೆದ್ರಾಯ್ತು ಅಂತ ಹೇಳ್ಬಿಟ್ಟು ನೆನೆ ಹಾಕಿದೆ. ನೋಡಿರಿ, ಇವಾಗ ಫುಲ್ಲು ಮೋಡ ಆಗ್ಬಿಟ್ಟಿದೆ, ಮಳೆ ಬರ್ತಾ ಇದೆ. ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಬಟ್ಟೆ ತೊಳಿಲಿಕ್ಕೆ. ಎಲ್ಲ ಕಡೆ ಬಟ್ಟೆ ಹಾಕ್ಕೊಂಡಿದ್ದೀನಿ, ಬಟ್ಟೆ ತೊಳಿತಾ ಇದ್ದೀನಿ. ಬೇಗ ಬೇಗ ಬಟ್ಟೆ ತೊಳೆದ್ಬಿಟ್ಟು ಮನೆಗೆ ಹೋಗ್ಬೇಕು. ಮಳೆ ಬರೋ ಎಲ್ಲ ಲಕ್ಷಣ ಇದೆ, ಅದಕ್ಕೆ ಬೇಗ ಬೇಗ ತೊಳಿಬೇಕು. ಓಕೆ ಫ್ರೆಂಡ್ಸ್, ಬೇಗ ಬಟ್ಟೆ ತೊಳೆದ್ಬಿಟ್ಟು, ಬೇಗ ಬೇಗ ಬಟ್ಟೆ ತೊಳೆದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಫುಲ್ಲು ಮೋಡಾಗಿದೆ ನೋಡಿ, ಮಳೆ ಬರೋ ಎಲ್ಲ ಲಕ್ಷಣವೂ ಇದೆ. ಅದಕ್ಕೆ ಬೇಗ ಬೇಗ ವಾಶ್ ಮಾಡಿಕೊಂಡು ಬರ್ತೀನಿ. ಹಲೋ ಫ್ರೆಂಡ್ಸ್, ಬಟ್ಟೆ ವಾಶ್ ಮಾಡಿ ಮನೆಗೆ ಬಂದೆ. ವಿಡಿಯೋ ಅಲ್ಲಿ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ಫುಲ್ ಮಳೆ ಬಂತು. ಅದಕ್ಕೆ ಬೇಗ ಬೇಗ ಬಟ್ಟೆ ತೊಳೆದ್ಬಿಟ್ಟು ಮನೆಗೆ ಬಂದೆ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಮೊದಲು ಪೂಜೆ ಮಾಡಬೇಕು. ಮುಖೆಲ್ಲ ತೊಳೆದ್ಬಿಟ್ಟು ಕೈಕಾಲು ಮುಖೆಲ್ಲ ತೊಳ್ಕೊಂಡು ಪೂಜೆ ಮಾಡಿಕೊಂಡು ಬರ್ತೀನಿ.
ಆಫ್ ಮಾಡ್ಬೇಡ.
ಫ್ರೆಂಡ್ಸ್, ಪೂಜೆ ಮಾಡಿ ಬಂದಾಯಿತು. ಮುಖಕ್ಕೇನು ಹಚ್ಚಿಲ್ಲ, ಮುಖಕ್ಕೆ ಕ್ರೀಮ್ ಹಚ್ಕೊಬರ್ತೀನಿ. ಮಗಳಿಗೇನೋ ಐಸ್ ಕ್ರೀಮ್ ಬೇಕಂತೆ, ಫ್ಯಾಮಿಲಿ ಪ್ಯಾಕ್ ತೊಗೊಬಂದಿದ್ರು. ಹೆಂಗೆ ice cream buy one get one free ಎರಡು ತೊಗೊಬಂದಿದ್ರು. ಒಂದು ಬಟರ್ ಸ್ಕಾಚ್, ಒಂದು ಇದು ವೆನಿಲಾ ಐಸ್ ಕ್ರೀಮ್ ಮಾಡಿದ್ರು ನಾವಿಬ್ಬರು. ಓ, ಅವತ್ತು ಹಸ್ಬೆಂಡ್ ಇಲ್ಲ, ಇವತ್ತು ಹಸ್ಬೆಂಡ್ ಇಲ್ಲಲ್ಲ, ನಾನು ನನ್ನ ಮಗಳು icecream party ಮಾಡ್ತಾಯಿದ್ದೀವಿ. ಅವ್ರಿದ್ದಾಗ ತಿನ್ನಲ್ಲ, ಅವ್ರಿಲ್ಲದಾಗ ತಿಂತೀವಿ. ತಗೋ. ಹ್ಞೂ, ಬಲ್ಲ ಹೊರಗು. ಇವತ್ತು ನಿನ್ನೆ ನೈಟ್ 12 ಗಂಟೆ, 1, 1:30 ಹಂಗೆ ನನ್ನ ಹಸ್ಬೆಂಡು ಕೊಯಮತ್ತೂರು ಇರಬೇಕು, ತಮಿಳ್ನಾಡು, ಅಲ್ಲಿಗೆ ಹೋದ್ರಾ. ನನ್ನ ಮಗಳು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದಿಟ್ಟಿದ್ರು. ಆಲ್ರೆಡಿ ಒಂದು ಖಾಲಿ. ಅವ್ರು ಇಲ್ಲಾಂದ್ರೆ ಮಾತ್ರ ನಾವು ಐಸ್ ಕ್ರೀಮ್ ತಿಂತೀವಿ, ಅವ್ರು ಇದ್ದಾಗ ತಿನ್ಲಿಕ್ಕೆ ಹೋಗಲ್ಲ. ಇವಾಗ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಅವಳೇ ಖಾಲಿ ಮಾಡ್ತಾಳೆ. ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಏನಂದರೆ, ನಾನು ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ಐಸ್ ಕ್ರೀಮ್ ತಿಂದಿಲ್ಲ, ಅದಕ್ಕೆ ಅವಳಿಗೂ ಐಸ್ ಕ್ರೀಮ್ ಅಂದರೆ ಹುಚ್ಚು. ಹ್ಞೂ ಹ್ಞೂ ಇಲ್ಲಿ ಬಾ ಬಾ. ಬೇಕು. ಹ್ಞೂ ಬೇಗ ಬೇಗ ತಿನ್ನು, ಕರ್ಗೋಗುತ್ತೆ. ಬೇಡ. ನಾನಿವತ್ತು ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಒಂದು 2 ಸ್ಪೂನ್ ಆಗೋಷ್ಟು ಆಯಿಲ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಒಂದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿ ಮತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಟೊಮೆಟೊನು ಫ್ರೈ ಮಾಡ್ತಾ ಇದ್ದೀನಿ. ಫುಲ್ಲು ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ.
ಹಲೋ ಫ್ರೆಂಡ್ಸ್, ಇವಾಗ ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಒಂದು 5 ಮಿನಿಟ್ಸ್ಗೆ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಯಾಕೋ ನನ್ನ ಮಗಳು ಕೈ ಅಂತಿದ್ದಾಳೆ. ಹಾಯ್ ಮಾಡು ಮಮ್ಮ. ಆಯಿತಾ? ನಂದು ಇನ್ನೂ ಆಗಿಲ್ಲ ಮಮ್ಮ. ಅಮ್ಮ ರೆಡಿ ಮಾಡ್ತಾ ಇದೆ. ಆದಮೇಲೆ ಮಮ್ಮ ಮಾಡ್ತೀನಿ. ರೆಡಿ ಆದಮೇಲೆ ಬರ್ತೀನಿ. ಅಲ್ಲಿ ತನಕ ಬಾಯ್. Okay friends, ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ಇವಾಗ ಊಟ ಮಾಡಬೇಕು. ನನ್ನ ಮಗಳಿಗೂ ಹಸಿವೆ ಆಗಿದೆ ಅನ್ಸತ್ತೆ. ಹಸಿವೆ ಆಗಿದೆ ಬಂಗಾರ? ಹಸಿವೆ ಆಗಿದೆ ನಿಮಗೆ? ಮಮ್ಮ ಮಾಡೋಣ? ಓಕೆ, ಮಾಡೋಣ. ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ, ಒಂದು ನಿಮಿಷ ಇರಿ. ನೋಡಿ, ಈ ಥರ ಆಗಿದೆ. ಓಕೆ, ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡಿ ಬೇಗ ಮಲ್ಕೋಬೇಕು, ನನ್ನ ಮಗಳಿಗೂ ಮಲಗಿಸ್ಬೇಕು. ಹಲೋ ಫ್ರೆಂಡ್ಸ್, ಎಲ್ರದ್ದು ಊಟ ಆಯಿತಾ? ನಂದು ಊಟ ಆಯಿತು. ಊಟ ಮಾಡಿಬಿಟ್ಟು ಇವಾಗ ನನ್ನ ಮಗಳಿಗೇನೋ ತಾತ ಬರ್ತಾ ಇದೆ ಅಂತ. ಹ್ಞೂ, ತಾತ ಮಾಡೋಣ. ಊಟ ಎಲ್ಲ ಆಗ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಹಾಗೆ ಬೆಳಗ್ಗೆ ದೋಸೆ ಮಾಡಲಿಕ್ಕೆ ಅಕ್ಕಿ ನೆನೆ ಹಾಕಿಟ್ಟಿದ್ದೀನಿ. ನೆನೆ ಹಾಕಿ ಬೆಳಗ್ಗೆ ಬೀಸ್ಬಿಟ್ಟು ದೋಸೆ ಮಾಡಬೇಕು. ಬೆಳಿಗ್ಗೆ ದೋಸೆ ಮಾಡಬೇಕು. ಮಶ್ರೂಮ್ ಗ್ರೇವಿ ಮಾಡಿದ್ದೀನಲ್ಲ, ಅದಕ್ಕೋಸ್ಕರನೇ, ದೋಸೆ ಮಾಡೋಕ್ಕೋಸ್ಕರನೇ. ಇವಾಗ ನನ್ನ ಮಗಳೇನೋ ತಾತ ಬರೋದಂತೆ, ಮಲಗಿಸ್ಬೇಕು ಅಣ್ಣ. ಓಕೆ, ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡಿಬಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ದಯವಿಟ್ಟು ಎಲ್ಲೂ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಒಟ್ಟಿಗೆ. ಓಕೆ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಾಳೆ ವ್ಲಾಗೇನು ಬೇರೆ ಯಾವ ಥರ ವೀಡಿಯೋ ಮಾಡೋಕ್ಕಾಗತ್ತೆ ಅಂತ ನೋಡ್ತೀನಿ.